ಯವ್ವ, ಯಬ್ಬ, ಕೈ, ಯವ್ವ, ಮಕ ಮುದ್ದಿ ಅಂತಾನು ನೋಡ್ಲಿಲ್ಲ ಅಲ್ಬೇ ಯವ್ವ, ಹೆಂಗ್ ಹೊಡ್ದು ಬಿಟ್ಟವ ಗೌಡ. ಯವ್ವ, ಕೈ ಬೇ, ಯವ್ವ, ನೋಡ್ಬೇ ಯವ್ವ, ಹೆಂಗ್ ಬರಿ ಬಿದ್ದೈತಿ ಕೈಗೆ. ಸಮಾಧಾನ ಮಾಡ್ಕೊಳ್ರವ್ವ ನನ್ನ ಮಕ್ಕಳ, ಸಮಾಧಾನ ಮಾಡ್ಕೊಳ್ರಿ. ಇವು ಇಬ್ರು ನನ್ನ ಹಿಂದ ಬಂದ್ರು ನೋಡಿ, ಇಬ್ರು ಬಸುಡ್ಯಾರು. ನಾನ ಮಾಡೀನಿ ಅಂತಂದ್ ಹೇಳಿ ನಿಮ್ಮನ್ನ ಬಿಡಿಸ್ಕೊಂಬರ್ರಿ ಅಂತ ಹೇಳಿ ಕರ್ಕೊಂಡ್ ಬಂದೀನಿ. ಅಷ್ಟ್ ಹೇಳಿದ್ರು ಹಿಂದ್ ನಿಂತ್ಕೊಂಡು ಮೋಜ್ ನೋಡಕತ್ತಾರ. ಬರ್ಲಿ, ಎಲ್ಲಿಗೆ ಹೋಗ್ತಾರ? ಮನೆಗೆ ಬರ್ತಾರಲ್ಲ, ಕೂಳು ನೀರು ಇಲ್ಲಾರ್ದಂಗ ಉಪವಾಸ ಮಲಗಿಸಿದ್ರ ಗೊತ್ತಾಗತ್ತೆ ಇವ್ರಿಗೆ. ಯತ್ತಿ ಲೇ, ಯಾಕ್ಲೆ ಬಂದಿ? ಆ ಉರಿಯ ಬೆಂಕಿ ತುಪ್ಪ ಸುರೋಕ್ ಬಂದಿನಲ್ಲೇ ಬೋಸುಡಿ, ಹೊರಗ್ ನಡಿ. ನಮ್ಮ ಮನೆ ಕಾಲ್ ಇಟ್ಟಂದ್ರ ಕಾಲ್ ಮುರಿತೀನಿ, ನಡಿ ಹೊರಗ. ಅಯ್ಯಯ್ಯ, ಹಂಗೆ ಕಾಡ್ತೀವಿ? ಒದಕಿ ತಿಂದಿದ್ದ ಅವ್ರು, ಒದಕಿ ಬಿದ್ದಿದ್ದ ಅವ್ರಿಗೆ, ನೀನೊಳೆ ಹುಚ್ಚರಂಗ ಆಡಕತ್ತಿಯಲ್ಲ. ತಡ್ಕ, ಪಾಪ ನನ್ನ ಅದ್ನೇರ್ಗೆ ಏನಾಗೈತಿ ಎಂತಾಗೈತಿ ಅಂತ ನೋಡಕ್ ಬಂದೀನಿ. ಅದ್ರಾಗ ಪಾಪ ಮನಿ ಸೊಸಿ ಮನಿ ಮಗ ಮೊದ್ಲ ಊರಾಗಿಲ್ಲ, ಮತ್ತ ನಂದ ಕರ್ತವ್ಯ ಇರುತ್ತಲ್ಲ ಎತ್ತಿ, ಅದಕ್ ಬಂದಿನ್ ತಡಿಯ. ಯವ್ವ, ನಾದ್ನ್ಯಾರ ಹೆಂಗದಿರವ? ಲೇ ಲೇ ಲೇ, ಊರ್ ಬಿಡಾಡಿ ಹಿಂಗ್ಸ, ನನಗ್ ಗೊತ್ತೈತಲೇ ಬಗ್ಗು, ಊರ್ ಬಗ್ಗು, ನನಗ್ ಗೊತ್ತೈತಿ. ನೀ ಬಂದಿರದ ಉರ್ಸಾಕ್ ಬಂದಿ ಅಂತ ಗೊತ್ತೈತ್ ನನಗ. ನನ್ನ ಮಕ್ಳು ಇಲ್ಲಡ, ಅವ್ರು ಎಲ್ಲೋಗ್ಯಾರ ಅವ್ರು? ನಿನ್ನ ಮನೆಗೆ ಏನ್ರ ಬಂದಿದ್ರ ಇಬ್ರು? ಇಲ್ಲವಾ, ನನ್ನ ಮನೆಗೆ ಯಾಕೆ ಬರ್ತಾರ? ನನ್ನ ಮನೆಗೆ ಕರ್ಸ್ಕೊಂಡು ನಾನೇನು ಅವ್ರಿಗೇನು ಊಟ ಹಾಕಿ ಇನ್ನೊಂದಿಟ್ಟು ಉಂಡ್ರವ ಇನ್ನೊಂದಿಟ್ಟು ಉಂಡ್ರವ ಅಂತಂದು ಊಟ ಹಾಕಕ್ಕ ಅವ್ರೆ ನನ್ನ ಮಕ್ಕಳ? ಇಲ್ಲವಾ, ನಾನು ಅನ್ನ ಸಾರು ಮಾಡಿದ್ದಿಲ್ಲ, ಅವ್ರು ನಮ್ಮ ಮನ್ಯಾಗ ಉಂಡೂನು ಇಲ್ಲ. ನುಚ್ಚು ಮಜ್ಜಿಗೆ ಈಗ ರಾತ್ರಿಗಂತ್ರ ನಮ್ಮ ಮಾಡೇ ಇಲ್ಲ, ಅವ್ರು ಉಂಡೇ ಇಲ್ಲ. ಭಾಳ ಮಂದಿ ಸಂಗಟಿ ಅಂದ್ರೇನು, ಸಂಗಟಿ ಅಂದ್ರೇನು ಅಂತ ಕಮೆಂಟ್ ಮಾಡಿದ್ರಿ. ಸಂಗಟಿ ಅಂದ್ರ ಜೋಳದ ಜೋಳ ಇರುತ್ತಲ್ರಿ, ಅದನ್ನ ಜೀನಿಗೆ ಹೋಗಿ ಗಿರಣಿಗೆ ಹೋಗಿ ಒಡ್ಸ್ಕೊಂಡ್ ಬರ್ತಾರ. ಅದನ್ನ ನುಚ್ಚು ಥರ ಮಾಡ್ತಾರೆ. ಗೋಧಿ ನುಚ್ಚು ಹೆಂಗಿರುತ್ತೆ ಹಂಗತ, ಅದಕ್ಕೆ ಸ್ವಲ್ಪ ಸಣ್ಣಗೆ ಇರುತ್ತೆ ಇದು. ಅದನ್ನ ಕುದಿಯೋ ನೀರಿಗೆ ಹಾಕಿ ಕುದಿಸಿ ಅನ್ನ ಮಾಡ್ತೀವಲ್ಲ, ಹಂಗೆ ಮಾಡೋದು. ಅಂದ್ರೆ ಲಘು ಆಗುತ್ತೆ ಇದು. ಅನ್ನ ಆಗಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ. ಇದು ಹಂಗಲ್ಲ, ಕುದಿಯೋ ನೀರಿಟ್ಟು ಹಾಕಿ ತಿರುಬಿಟ್ರೆ ಸಂಗಟಿ ರೆಡಿ ಆಗತ್ತೆ. ಬಹಳ ಕಡೆ ಅವಾಗೆಲ್ಲ ಗುಡಿ ಒಳಗ ಸಂಗಟಿ ಸಾರು ಅಂತಾನೆ ಇರ್ತೈತ್ರಿ ಪ್ರಸಾದ. ಅನ್ನದ ಕಾನ್ಸೆಪ್ಟೇ ಇರಲಿಲ್ಲ. ನಾವು ಗವಿ ಮಠದಾಗ, ಗವಿಸಿದ್ದೇಶ್ವರದ ಗುಡಿ ಐತಲ್ರಿ ಮಠದಾಗ, ನಾವು ನಮ್ಮ ಸ್ಕೂಲಿಂದ ಕರ್ಕೊಂಡು ಹೋದಾಗ ನಾವು ಎಲ್ಲ ಫಸ್ಟ್ ಸಂಗಟಿ ಅಂತ ಉಂಡಿದ್ದಲ್ಲೇ ನಾನು. ಅಂದ್ರೆ ಮನ್ಯಾಗ ಮಾಡ್ತಿದ್ರು, ಬಟ್ ಮನ್ಯಾಗಿನ ಸಂಗಟಿ ಸ್ವಲ್ಪ ಮೆತ್ತಗಿರ್ತಿತ್ತು. ಅಲ್ಲಿ ಚೆನ್ನಾಗಿ ಉದುರುದ್ರಾಗಿ ಆ ಸಾರ್ಗೂ ಆ ಸಂಗಟಿಗೂ ಭಾರಿ ಕಾಂಬಿನೇಷನ್ ಇರ್ತಿತ್ತು. ಈಗ ಅಲ್ಲೂ ಸಂಗಟಿ ಸಾರು ಮಾಡಲ್ಲ, ಅಲ್ಲೂ ಚೆನ್ನಾಗಿ ಅನ್ನ ಸಾರು, ಪಾಯಸ ಮಾಡ್ತಾರೆ ಈಗ. ಮೊದಲು ನಾವು ಸಣ್ಣರಿದ್ದಾಗ, ನಾವು 5ನೇ ಕ್ಲಾಸ್ 6ನೇ ಕ್ಲಾಸ್ ಇದ್ದಾಗ ಅವಾಗಿಂದ ಭಾಳ ಚಲೋ ಇರ್ತಿತ್ತು ಅಲ್ಲಿ ಸಂಗಟಿ ಸಾರು ಉಣ್ಣಕ್ಕ ರುಚಿ. ಈಗೂ ಬ್ಯಾಸ್ಗೆಗೆಲ್ಲ ನಮ್ಮ ಕಡೆಗೆ ಆಲ್ಮೋಸ್ಟ್ ನುಚ್ಚು ಮಜ್ಜಿಗೆ ಅಂತಾರೆ ಒಂದಿಷ್ಟು ಕಡೆ, ಒಂದಿಷ್ಟು ಕಡೆ ಸಂಗಟಿ ಸಾರು ಅಂತಾರೆ. ಆಲ್ಮೋಸ್ಟ್ ಹೊಟ್ಟೆಗಿತ್ತ ಅಂತೇಳಿ ಎಲ್ಲರೂ ಸಂಗಟಿ ಮಜ್ಜಿಗೆ ಹಾಕೊಂಡು ಊಟ ಮಾಡ್ತಾರೆ. ಏನು ಬೊಗಳ್ತಿಲ್ಲ ನೀನು? ಏನು ಬೊಗಳ್ತಿ? ಈಗೇನು ನಿನ್ನ ಮನೆ ತಿಂದು ಬಂದಾರ ಅವ್ರು?
ಮತ್ತ ಅದ್ನ ಹೇಳ್ತಿಯಲ್ ಬೇ ಅತ್ತಿ, ನಮ್ಮ ಮನೆಗ್ ಬಂದೇ ಇಲ್ಲ ಅವ್ರು. ನಮ್ಮ ಮನೆಗೆ ಯಾಕೆ ಬರ್ತಾರ ಅವ್ರು? ನಮ್ಮ ಮನೆಗೆ ಬಂದ್ರೆ ನೀ ಸುಮ್ಮನೆ ಬಿಟ್ಬಿಡ್ತೀಯನ? ಅವ್ರಿಗೆಲ್ಲ ಅಷ್ಟು ಧೈರ್ಯ ಐತಿ. ಇವ್ರಿಗೆ ಹೊಡ್ಯಾಕತ್ತಾರ ಅಂತ ಕೇಳ್ಕೊಂಡು ಎಲ್ಲ ಹೆದ್ರಿಕೊಂಡು ಕುತ್ಕೊಂಡು ಯಾರೋ ಅಕ್ಕ ತಂಗಿ ಒಬ್ರಿಗೊಬ್ರು ಹಿಡ್ಕೊಂಡು ಅಳಕತ್ತಾವ ಏನ ಪಾಪ. ನೀನೊಬ್ಬೇಕೆ ಅದ್ರಾಗ. ಇರ್ಲಿಲೇ ಪದ್ಮಿ, ಇರ್ಲಿ, ಭಾಳ ಉರಿಬೇಡ. ಐತಿ, ನಿನಗೂ ಒಂದಿನ ಐತಿ. ಇರ್ಲಿ ಬಿಡು, ಇರ್ಲಿ. ಅದ ಮೊನ್ನೆ ನಾನು ದವಾಖಾನಿಗೆ ಹೋಗಿದ್ನ್ಯಾ, ಪೆಟ್ಟಿನ ಎಣ್ಣೆ ಕೊಟ್ಟಾನ ಡಾಕ್ಟರ್, ತಂದ್ಕೊಳ್ಳೇನ ಹಸ್ತೀನ ನೋಡು. ಪಾಪ ನನ್ನ ಆದ್ನೇರ್ಗೆ ಭಾಳ ಜೋರ್ ಬಿತ್ತೇನ ಹೇಟ್. ಒಂದ ಕೊಟ್ಟಿದ್ದವ, ಇನ್ನೊಂದ ಕೊಟ್ಟಿದ್ರ ಭಾಳ ನೋವು ಆಕಿತ್ತೇನ ಅಂತಂದೆ. ಮಾತಾಡ್ಲೇ ಮಾತಾಡ, ಬರ್ಲಿ ನನ್ನ ಮಗ, ನನ್ನ ಮಗ ಬರ್ಲಿ. ಐತ್ ನಿನಗ, ಇಟ್ಟೀನಿ ನಿನಗ ಮುಹೂರ್ತನ, ನಿನ್ನ ಮುಹೂರ್ತ ಇಟ್ಟೀನಿ. ನಿನಗೀಗ ಒಂದೀಟು ತಡ ಆಗೈತಿ. ತಡ್ಕ ತಡ್ಕ, ಉರ್ದಾಡ ಉರ್ದಾಡ. ಉರ್ದಾಡ್ತೀನಿ ಉರ್ದಾಡ್ತೀನಿ, ಮಾಡುವಂತೆ ಅಂತ. ನಾನೇನು ಲಕ್ಷ್ಮಿ ಅಲ್ಲ, ನೀ ಮಾಡಿದ್ನೆಲ್ಲ ಬಾಯಿ ಮುಚ್ಕೊಂಡು ಮಾಡಿಸ್ಕೊಂಡು ವಾಪಸ್ ಮತ್ತೆ ಗಂಡನೇ ಗತಿ ಅಂತ ಕುಂದ್ರಕ. ಹೇ ಹಾ. ಯವ್ವ ನೋಡವ್ವ, ಹೆಂಗ್ ಬಂದ್ ಬಂದ್ ಊರನಾಗೆಲ್ಲ ಹಾದಿಗೆ ಹೋಗಾರ ಬೀದಿಗೆ ಹೋಗಾರೆಲ್ಲ ಬಂದು ಮಾತಾಡಂಗ ಆತಲ್ ಬೇಡ ಪರಿಸ್ಥಿತಿ. ಯವ್ವ ನೋಡ್ಬೇಕು, ಕೈ ಬಾವು ಬಂದೈತದ. ಅಪ್ಪ, ಅವ್ವ, ಅಮ್ಮ, ಆಕಿದೇನ್ ನೋಡ್ತೀನಿ, ನನ್ ನೋಡ್ ಬಾ ಇಲ್ಲಿ. ನನ್ ಮಕ್ಕನ ಬಾವು ಬಂದ್ಬಿಟ್ಟೈತ್ ನೋಡಿಲ್ಲಿ. ಅಪ್ಪ, ಚುರ್ರಂತು. ಎಲ್ಲಿ ಹೋಗಿದ್ರಲೇ ಹರಿಗ್ಯಾಡ್ಕೆಂತ? ಹಾ, ಪಡಾಳೆ ಹಾಸ್ಕಂತ ಏನ್ ಎಲ್ಲಿಗೆ ಹೋಗಿದ್ರಿ ಹಾಳಾಗಿ? ನಾ ಹೇಳಿದ್ನಿಲ್ಲ ನನ್ ಹಿಂದ ಬರ್ರಿ ಅಂತಂದ. ಅಲ್ಲಿ ನಿಮ್ಮ ಅತ್ತಿಯರ್ನ ಕಂಬಕ್ ಕಟ್ಟಿ ನಾಯಿಗೆ ಹೊಡ್ದಂಗ್ ಹೊಡ್ಯಾಕತ್ರಿ. ಎಲ್ಲಿ ಹೋಗಿದ್ರಿ ನೀವು? ಯಾಕೆ ಯಾವಾಕಿ ಮನೆಗೆ ಹೋಗಿದ್ರಿ? ಆಕಿ ಪದ್ದಿ ಮನೆಗೆ ಹೋಗಿದ್ರೇನ? ಇಲ್ಲ ಯಮ್ಮ, ನಾವು ಅಲ್ಲಿ ಹೋಗಿದ್ದಿಲ್ಲ. ಅವ್ರು ಹೊಡೆಯೋದ್ ನೋಡಿ ಭಯ ಆಗಿ ನಾವು ಮನೆಗೆ ಬಂದ್ಬಿಟ್ವಿ. ಆಮೇಲೆ ಸುಮ್ಮನೆ ಅಲ್ಲಿ ಕಟ್ಟಿ ಮ್ಯಾಗ ಕುಂತಿದ್ವಿ ಹೊರಗ ಅಷ್ಟ. ಸುಳ್ಳು ಸುಳ್ಳು ಬೊಗಳ್ತೀರನ ಇಬ್ರು ಅಕ್ಕ ತಂಗ್ಯಾರ? ಇವತ್ತು ಉಪವಾಸ ಬೀಳ್ರಿ ಅಂದ್ರ ಗೊತ್ತಾಗತ್ತೆ ನಿಮಗ. ಅಲ್ಲಲ್ಲೇ ನಿನಗೆ ಹೇಳಿದ್ನಿಲ್ಲ, ನಾವು ಅದು ನಮ್ಮ ಅತ್ಯಾರಲ್ಲ ಅಂತ ಹೇಳ್ರಿ ಅಂತ ಹೇಳಿ ಎಲ್ಲ ಕಲ್ಸ್ಕೊಂಡು ಕರ್ಕೊಂಡು ಹೋಗಿದ್ನಿಲ್ಲ ನಿಮಗ? ಆ ಅಷ್ಟು ಹೇಳಿದ್ರು ನಿಮ್ದ ನೀವು ಮಾಡಿ ಬಂದ್ರಲ್ಲ ಅಲ್ಲಿ. ಮಾಡ್ಲಿ, ನಿಮ್ಮಪ್ಪ ಬರ್ಲಿ, ಐತಿ ನಿಮಗ. ಮಂಗಳಾರತಿ ಮಾಡಿಸ್ಲಿಲ್ಲ ಅಂದ್ರೆ ನೋಡುವಂತ್ರಿ ಅಂತ. ಆ ಪದ್ದಿ ಜೊತೆಗೆ ಸೇರಿ ಬೆಂಡಲ್ನ ಅಡ್ಡಾಡ್ದಂಗ ಊರು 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 ಸುತ್ತಾಕತ್ತೀರ ಆಕಿ ಜೊತೆಗೆ? ಹೇಳೈತಿಲ್ಲ ಆಕಿ ಮನೆಗೆ ಹೋಗ್ಬೇಡ ಅಂತಂದ. ಯಮ್ಮ, ಹೋಗಿಲ್ಬೇಕಾರೇನ, ಕಟ್ಟಿ ಮ್ಯಾಗ ಕೂತಿದ್ವಿ. ನೀವು ಒಳಗ್ ಬಂದ್ರಲ್ಲ, ಅವಾಗ ನಾವು ಬಂದ್ವಿ. ಆಮೇಲೆ ದೊಡ್ಡವ ಹೋದ್ಲಲ್ಲ, ಅದಕ್ಕೆ ಈಗ ಒಳಗ್ ಬಂದ್ವಿ. ಹಾಳಾಗ್ ಹೋರಿ. ಯಮ್ಮ, ಮುಂಜಾಲಿಂದಾನು ಏನು ಕೊಟ್ಟಿಲ್ಲಲ್ಬೆ, ಈಗರ ಏನಾರ ಉಣ್ತೀವಿ ಬೇ? ಏನು ಜರೂರತ್ತಿಲ್ಲ. ಅಲ್ಲಿ ನಿಮ್ಮ ಅತ್ತಿಯಾರ್ ನೋಡಿ ಇಬ್ರು ನೋವು ನೋವು ಅಂತ ಬಾಯಿ ಬಡ್ಕಣಕತ್ತಾರ, ಇವ್ರು ಉಣ್ಣಕ್ ಹೊಂಟಾರ ಇಬ್ರು. ಚಂದಗ ನಿಮ್ಮ ಅತ್ತಿಯಾರಿಗೆ ಅಂತ ಹೇಳಿ ಮೆತ್ತಗ ಅನ್ನ ಮಾಡ್ರಿ. ಅನ್ನ ಮಾಡಿ ಇದ್ರಾಗ ಸಂದಕದಾಗ ತುಪ್ಪದ್ದು ಭರಣಿ ಐತಿ, ಕೊಡ್ತೀನಿ. ಒಂದೊಂದು ಚಮಚ ಹಾಕಿ ಕೊಡ್ರಿ ನಿಮ್ಮ ಅತ್ತಿಯರಿಗೆ, ಉಂಡ್ಲವ್ರು. ಆಮೇಲೆ ನೀನು ಲೇ ಸುನೀತಿ, ಹೋಗಿ ಹಂಚಿ ಬಿಸಿ ಇಡು, ಒಲಿ ಹಚ್ಚಿ ಉಪ್ಪಿನ ಶಾಖ ಕೊಡು ಇಬ್ರಿಗೂನು. ಭಾಳ ನೋಗ್ಯಾವಂತ ಕೈ ಕಾಲು ಪೂರಾ. ಇಬ್ರಿಗೂ ಇಬ್ರು ಸೇರಿ ಚಂದಗ ಉಪ್ಪಿನ ಶಾಖ ಕೊಟ್ಟು ಅವ್ರ ಕೈ ಕಾಲು ಹೆಚ್ಚಿಗೆ ಮಕ್ಕಂಡ ಮ್ಯಾಗನ ನೀವು ಮಕ್ಕಣಕ್ ಹೋಗ್ಬೇಕು. ಅದು ಬಿಟ್ಟು ಏನಾರ ನೀವು ಮುಂಚಕ ಏನಾರ ರಗಳಿ ಮಾಡ್ಬೇಕಲ್ಲ, ಐತ್ ನಿಮ್ಮಿಬ್ರಿಗ. ಹೋರಿ.
ಅಕ್ಕ, ನಾವು ದೊಡ್ಡವನ ಮನ್ಯಾಗ ಖರೇನ ಅನ್ನ ಸಾರು ಉಂಡ್ ಬಂದು ಚಲೋ ಮಾಡಿದ್ವಿ. ಎಷ್ಟು ರುಚಿ ಮಾಡಿದ್ಲಲ್ಲ ಟಮಾಟೆ ಹಣ್ಣಿನ ಸಾರು. ನೋಡು ಅಮ್ಮ, ಈಗನೂ ಏನಾರ ತಿಂದ್ರು ನೋಡ್ ನಿಮಗಂತ. ದೊಡ್ಡವ ಎಷ್ಟು ಒಳ್ಳೆ ಕೆದಾಳ್ ನೋಡು. ಸುಮ್ಮನೆ ಬಾ. ಮರುದಿನ ಬೆಳಗ್ಗೆ. ಯಪ್ಪ, ನಡಿಯಾಕು ಬರುವಲ್ದು ಆ ಕಾಲು. ಅಯ್ಯ, ಅದು ಅವನ ಅಲ್ಲ? ಏನ ಅನ್ನಲ್ಲ ಹೆಸರು, ಮನೋಜ. ಇಲ್ಯಾಕ್ ಬಂದನ? ಅಯ್ಯ, ನನ್ನನ್ನು ನಗಕತ್ತನ ಇವರು ಸರ್ ನಗಕತ್ತಾರ. ಯಪ್ಪ, ಯಾಕ್ ಬೇಕು? ಅತ್ತೇನು ಇಲ್ಲೇ ಅದಾಳ, ನಾ ಒಳಗೆ ಹೋಗ್ಬಿಡ್ಲಾ? ಅಯ್ಯೋ, ಈ ಚರಿಗೊಂದು ಛೀ, ಇಲ್ಲೇ ಬರಕತ್ನಲ್ಲಪ್ಪ ಇವನು. ಅಯ್ಯಯ್ಯೋ, ಅತ್ತೆದಾಳ, ಯಾಕ್ ಬೇಕು? ಮಾತಾಡ್ಸಿದ್ನಂದ್ರ ಮತ್ತ ಅತ್ತೆ ಏನಾರ ಅಂತಾಳ. ತಡಿ.
ಅಯ್ಯೋ ರೀ, ಅಯ್ಯೋ, ಹೋಗೇ ಬಿಟ್ರಲ್ಲ.
ಯಪ್ಪ, ಎಷ್ಟು ಹತ್ರ ಬಂದಲ್ಲ. ಅಲ್ಲ, ನಾ ಇಲ್ಲೇ ಅದೀನಿ, ಎಲ್ಲಿಗೊಂಟ? ಯಪ್ಪ, ನಂಗೆ ಹೊಟ್ಟೆ ಮುರಿಕತ್ತೈತಿ. ಓಬವ್ವ, ಎಲ್ಲಿಗೊಂಟ ಅಂತೀನಿ. ಏನಿದು, ಈಕಿ ಜೊತೆಗೆ ಮಾತಾಡ್ಕೊಂಡು ನಿಂತನ? ಯಪ್ಪ, ಹೊಟ್ಟೆ ನೋಯ್ತೈತಿ. ಇವರಿಬ್ರು ಏನ್ ಮಾತಾಡಕತ್ತಿರ್ಬೋದು? ಏನ್ ಹೆಂಗ್ ನಾಚ್ಕೋತಾಳ? ಕೂದ್ಲು ಕೂದ್ಲು ಸರಿ ಮಾಡ್ಕೋತೀಯ ಆತನ ಮುಂದ? ಬಾ, ಮಾಡ್ತೀನಿ ಬಾ. ನಿನ್ ತಲ್ಯಾಗ ಒಂದು ಕೂದ್ಲಿರ್ಬಾರ್ದು. ಹಂಗ್ ಮಾಡ್ಲಿಲ್ಲ ನಾನು ನಿರ್ಮಲಿನ ಅಲ್ಲ, ನೋಡ್ತಿರು.